ಯಾವುದು ಸೃಷ್ಟಿಯಾಗಿದ್ದು ಅಂತಕ್ಕಂಥದ್ದು ಶೋಭಾ ಕರಂದ್ಲಾಜೆ ಅವರು ಪದೇ ಪದೇ ಅವರು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ.
ಪದೇ ಪದೇ ಅವರು ಹೇಳ್ತಾ ಇದ್ದಾರೆ.
ಮೊನ್ನೆ ಕೂಡ ನೀವು ಚಿಕ್ಕಮಗಳೂರಿಗೆ ಹೋದ ಬಂದ ಬಳಿಕೂ ಕೂಡ ಅಲ್ಲಿ ಗೋ ಬ್ಯಾಕ್ ಆಗಿದೆ, ಜಯಪ್ರಕಾಶ್ ಹೆಗ್ಡೆ ಹೋಗಿ ಬಂದ ಬಳಿಕೂ ಕೂಡ ಆಗಿದೆ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ರು ಅನ್ನುವಂಥದ್ದು ಇದೆ. ಇದಕ್ಕೆ ನೀವೇನು ಹೇಳ್ತೀರಿ
ಜಯಪ್ರಕಾಶ್ ಹೆಗ್ಡೆ ಅಷ್ಟು ಪವರ್ಫುಲ್ ಅಂತ ಹೋಗಿದ್ರು ಅವರು. ಈಗ ಗೋ ಬ್ಯಾಕ್ ಅಂತ ಮಾಡುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ನನ್ನ ಬಗ್ಗೆ ನಾನು ಪ್ರೊಜೆಕ್ಟ್ ಮಾಡಿಸ್ಕೊಳ್ಳೋದು ಒಂದು ಭಾಗ, ಇನ್ನೊಬ್ಬರ ವಿರೋಧ ಮಾಡಿಸುವಂಥದ್ದು ಬಹಳ ಕಷ್ಟದ ಕೆಲಸ. ಎಲ್ಲಿಯಾದರೂ ಒಂದು ಕಡೆಯಲ್ಲಿ ಎರಡು ಕಡೆಯಲ್ಲಿ ಮಾಡಿಸ್ಲಿಕ್ಕೆ ಸಾಧ್ಯ, ಇಡೀ ಎರಡು ಜಿಲ್ಲೆಯಲ್ಲಿ ಮಾಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಆಗಿತ್ತು ಅದು. ನಂತರ ಕೆಲವು ಕಡೆಯಲ್ಲಿ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಮಾಧ್ಯಮದಲ್ಲಿ ನೋಡಿದೆ ಬಿಟ್ಟರೆ ಅದರ ಬಗ್ಗೆ ಹೆಚ್ಚು ಚರ್ಚೆಯನ್ನು ಮಾಡದೇ ಇರೋದು ಉತ್ತಮ ಅಂತ ನನ್ಗೆ ಕಾಣ್ತದೆ. ಯಾಕಂದರೆ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಪಕ್ಷದವರೆಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅದನ್ನು ಬಿಟ್ಟು ಪ್ರಾಯಶಃ ನನ್ನ ಒಂದು ಕೋರಿಕೆ ಅವರ ಹತ್ರ ಇದೆ, ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನು ಕೊಡೋದು ನಿಲ್ಲಿಸೋದು ಒಳ್ಳೆಯದು ಅಂತ. ನಾವು ನೀವು ಪ್ರಶ್ನೆಗೆ ಹೇಳ್ತೀರಿ, ನೀವು ಪ್ರಶ್ನೆಯನ್ನು ಕೇಳಿದಾಗ ನಾವು ಉತ್ತರವನ್ನು ಹೇಳಬೇಕಾಗ್ತದೆ. ಇಂಥ ಹೇಳಿಕೆಗಳು ಬಾರದೇ ಇದ್ದರೆ ಆರೋಗ್ಯಕರ ಸ್ಪರ್ಧೆ ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್? ಈ ಚುನಾವಣೆಗೆ ಬೆಂಬಲವನ್ನು ನೀಡಬೇಕು ಅಂತೇಳಿ ಶೋಭಾ ಕರಂದ್ಲಾಜೆ ಅವರು ನಿಮ್ಮನ್ನು ವೈಯಕ್ತಿಕವಾಗಿ ಭೇಟಿಯಾಗಿ ಏನಾದ್ರು
ಹೌದು, ನಾವು ಕೂತು ಮಾತಾಡಿದ್ದೀವಿ, we have sorted out. ಅದು ಸಮಸ್ಯೆಗಳನ್ನು, ಕೆಲವು ವಿಷಯಗಳನ್ನು ಮಾತಾಡಿದ್ವಿ. ನನಗೆ ನೋವಾದದ್ದು ಅದರ ನಂತರ ಪುನಃ ಹೇಳಿಕೆಯನ್ನು ಕೊಟ್ಟರಲ್ಲ, ಅದು ನೋವಾಗಿದೆ.
ನೀವು ಶೋಭಾ ಪರ
ನಾನು ಅದನ್ನು ನಿರೀಕ್ಷೆಯನ್ನು ಮಾಡಿರಲಿಲ್ಲ.
ಸರ್, ನೀವು ಈಗಾಗಲೇ ಎಲ್ಲಿ ಎಲ್ಲ ಪ್ರಚಾರ ಮಾಡಿದ್ರಿ ಶೋಭಾ ಪರ?
ನನಗೆ ಚಿಕ್ಕಮಗಳೂರಿನಲ್ಲಿ ಕರೆದಲ್ಲಿ ಹೋಗಿದ್ದೆ, ಈಗ ಉಡುಪಿಯಲ್ಲಿ ಕರೆದಲ್ಲಿ ಹೋಗಿದ್ದೆ, ಉಡುಪಿ 2-3 ಭಾಗಕ್ಕೆ ಕರೆದು ಎಲ್ಲೆಲ್ಲಿ ಕರೀತಾರೆ ಅಲ್ಲಿ ಹೋಗ್ತಾ ಇದ್ದೇನೆ.
ಈಗ ನಿಮ್ಮ ಕ್ಷೇತ್ರ ಬ್ರಹ್ಮಾವರ
ನೀವು ಒಂದು ಅರ್ಥವನ್ನು ಮಾಡ್ಕೊಳ್ಬೇಕು, ನಾನು ಪಕ್ಷದಲ್ಲಿ ಯಾವ ಸ್ಥಾನವನ್ನು ಹೊಂದಿಲ್ಲ, ನಾನೊಬ್ಬ ಕಾರ್ಯಕರ್ತ. ಕಾರ್ಯಕರ್ತರಾಗಿ ಎಲ್ಲೆಲ್ಲಿ ಹೋಗಬೇಕು, ಕೆಲಸವನ್ನು ಮಾಡಬೇಕು, ನಾನು ಇಲ್ಲಿ ಪ್ರಯತ್ನವನ್ನು ಖಂಡಿತ ಮಾಡ್ತೇನೆ.
ಸರ್, ಈಗ ಬೇರೆ ಪಾರ್ಟಿ ಹೋಗ್ತಾರೆ, ಕೊನೆ ಕ್ಷಣದಲ್ಲಿ ನಿಮ್ಗೇನು ಟಿಕೆಟ್ ಕೈ ತಪ್ಪಿದೆ, ಇದರ ಬಗ್ಗೆ ನೀವು ಮುನಿಸಿಕೊಂಡಿದ್ರ ಅಥವಾ ಈ ಬಾರಿ ಕ್ಷೇತ್ರಕ್ಕೆ ಕೆಲಸ ಮಾಡೋದಿದ್ರೆ ಶೋಭಾ ಕರಂದ್ಲಾಜೆ
ಮುನ್ಸ್ಕೊಂಡಾಗ ಕಾಣ್ತದ ಪ್ರಶ್ನೆ ಇಲ್ಲ, ಇದೆಲ್ಲ
ಎಲ್ಲೋ ಒಳಗಡೆ ಮುನಿಸಿದೆ ಅಂತೇಳಿ
ಇಲ್ಲ.
ಶೋಭಾ ಕರಂದ್ಲಾಜೆ ಪರ ಕೆಲಸ ಮಾಡಿ
ನಮ್ದು ಇದೆಲ್ಲ ಸ್ಪರ್ಧಾತ್ಮಕ ಮನೋಭಾವದಲ್ಲಿ ತಗೊಳ್ಬೇಕು ಬಿಟ್ಟರೆ ಒಂದು ಚುನಾವಣೆಯ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಕ್ಕಲಿಲ್ಲ ಅಂದರೆ ನಾನು ಸಂಸದನಾಗದಿದ್ರೂ ಕೆಲಸವನ್ನು ಮಾಡ್ತಾ ಇದ್ದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇನೆ ಅಷ್ಟೇ.
ಇಲ್ಲ, ಏನು ನಿಮ್ಮ ಫಾಲೋವರ್ಸ್ಗೆ ಏನಾದ್ರು.
ವರ್ಷಕ್ಕೆ ಧೈರ್ಯ ಇದೆ, ಅವರು ಯಾವ ಸ್ಥಾನದಲ್ಲಿ ಇಲ್ದಿದ್ರು ಸಹ ಕೆಲಸವನ್ನು ಮಾಡಿಕೊಡೋ ಶಕ್ತಿ ಇದೆ ಅಂತ ಅವರಿಗೆ ಕಾನ್ಫಿಡೆನ್ಸ್ ಇದ್ದದ್ರಿಂದಲೇ ನನ್ನೊಟ್ಟಿಗೆ ನಿಂತಿದ್ದಾರೆ.
ಸೊ ಒಂದು ಸಮುದಾಯಕ್ಕೆ ನೋವಾಗಿದೆ ನಿಮ್ಮ ಸಮುದಾಯಕ್ಕೆ.
ಒಂದು ಸಮುದಾಯಕ್ಕಲ್ಲ, ಎಲ್ಲ ಸಮುದಾಯದ ಎಲ್ಲ ಸ್ನೇಹಿತರಿಗೂ ನೋವಾಗಿದೆ. ಅಂದ ಮಾತ್ರಕ್ಕೆ ನಾವು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗ್ತಾ ಇರೋದಕ್ಕಿಂತ what next, ಮುಂದೇನು ಅಂತ ಆಲೋಚನೆಯನ್ನು ಮಾಡ್ಕೊಂಡು ಹೋಗ್ಬೇಕು.
ಸರ್, ಈಗ ವೋಟ್ ಹೊಡಿತದ ಅನ್ನುವಂಥದ್ದು ಇದೆ ಟಿಕೆಟ್ ವಿಚಾರದಲ್ಲಿ ಬಿಜೆಪಿಯಲ್ಲಿ
ಅದು ಚುನಾವಣೆ ಆದಾಗ ಎಣಿಕೆ ಆದಾಗಲೇ ಗೊತ್ತಾಗೋದು ಬಿಟ್ಟರೆ ಅದ್ರ ಮುಂಚೆ ಈ ಸೀಕ್ರೆಟ್ ಬ್ಯಾಲೆಟ್ ಅಲ್ಲ, ಹೇಗೆ ಗೊತ್ತಾಗ್ತದೆ?
ಸರ್, ಈಗ ಯಾವುದು?